ಶ್ರೀನಗರೇಶ್ವರ ಆರ್ಯವೈಶ್ಯ ಸಂಘದಿಂದ ಶ್ರೀ ವಾಸವಿ ಆತ್ಮಸಮರ್ಪಣಾ ದಿನಾಚರಣೆ ಹಾಗೂ ಶ್ರೀನಗರೇಶ್ವರ ಸ್ವಾಮಿಯ ರಥೋತ್ಸವ. ಮಾನ್ವಿಯ ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದ ವತಿಯಿಂದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಶ್ರೀ ವಾಸವಿ ಆತ್ಮಸಮರ್ಪಣಾ ದಿನಾಚರಣೆ ಹಾಗೂ ಶ್ರೀ ನಗರೇಶ್ವರ ಸ್ವಾಮಿಯ ರಥೋತ್ಸವ ಶುಕ್ರವಾರದಂದು ಹಮ್ಮಿಕೊಂಡಿದ್ದರು. ಶ್ರೀ ನಗರೇಶ್ವರ ಸ್ವಾಮಿಯ ರಥೋತ್ಸವ ಮತ್ತು ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮದಲ್ಲಿ ಆರ್ಯವೈಶ್ಯ ಸಮಾಜದ ಬಾಂಧವರು ತಮ್ಮ ವ್ಯಾಪಾರ ಅಂಗಡಿಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ರುದ್ರಾಭಿಷೇಕ, ಪಲ್ಲಕ್ಕಿ ಉತ್ಸವ, ಸರಸ್ವತಿ ಪೂಜೆ, ಶ್ರೀ ನಗರೇಶ್ವರ ದೇವರ ರಜತ, ಕಬ್ಬಿಗೆ ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿ ಸಮಾಜದ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಡಾಕ್ಟರ್ ಬಿಟಿ ಬಸವರಾಜ ಹಾಗೂ ನೂತನ ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷರು ಮನ್ಸಾಲಿ ಯಂಕಯ್ಯ ಶೆಟ್ಟಿ ಇವರ ಶ್ರೀಮತಿ ಎಂ ಶೋಭಾ ಮತ್ತು ಕಾರ್ಯದರ್ಶಿ ರಾಧಾ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನ ಪಡೆದುಕೊಂಡ ಸುಕನ್ಯಾ ಹಾಗೂ ಟಿ ಗಾಯತ್ರಿಯವರಿಗೆ ಮತ್ತು 34 ಜನರು ದೀಕ್ಷೆಮಾಲೆ ಹಾಕಿ ಯಶಸ್ವಿಗೊಳಿಸಲು ಕಾರಣೀಭೂತರಾದ ವಲ್ಲೂರು ಈ ಬಸವರಾಜ ಇವರಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಎಂ ಯಂಕಯ್ಯ ಶೆಟ್ಟಿ, ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಎಂ ಯಂಕಯ್ಯ ಶೆಟ್ಟಿ, ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾದ ಆರ್ ಮುತ್ತುರಾಜ್ ಶೆಟ್ಟಿ, ಕಾರ್ಯದರ್ಶಿ ಬಿಚ್ಚಾಲಿ ಈರಣ್ಣ ಶೆಟ್ಟಿ, ವಾಸವಿ ಯುವಜನ ಸಂಘದ ಅಧ್ಯಕ್ಷರಾದ ವಲ್ಲೂರು ಇ ಬಸವರಾಜ ಶೆಟ್ಟಿ, ಗಾಣದಾಳ ಆಂಜನೇಯ, ನವೀನ್ ಕುಮಾರ್ ಪೋತ್ನಾಳ ಹಾಗೂ ವಾಸವಿ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಇನ್ನಿತರರು ಇದ್ದರು.